ನಾನು ಒದಿತೀನಿ ತಡಿ ನಿನ್ನ. ಲೇ ಬಿಡ್ಲೆ ಕಲ್ಲಿ, ಕಾಲು ಬಿಡ್ಲೆ, ಮುರ್ತಿತ್ಲೆ ಕಾಲು, ಕಾಲು ಬಿಡ್ಲೆ. ಹಾ ಒದಿನಿ ಕಾಲು ಎತ್ತ ನೀ ಒದಿಯಾಕ ಹೆಂಗ್ ಒದಿತಿ ನೋಡೇ ಬಿಡ್ತಾನೆ. ಈ ಕಾಲು ಮುರ್ದ ಬಿಡ್ತಾನೆ ಇವತ್ತ. ಶಂಕ್ರವ ಶಂಕ್ರವ ಬರ್ರಿ ಅಕ್ಕಾರ, ನಮ್ಮ ಅತ್ತಿಯರು ಮನ್ಯಾಗಿಲ್ರಿ, ಹೊರಗೆ ಹೋಗ್ಯಾರ್ರಿ ಅವ್ರು. ಹೌದನ? ನಿಮ್ಮ ಅತ್ತೆ ಅಂತ ಒಂದಿಟ್ಟು ಕೆಲಸ ಇತ್ತು, ಹಂಗಾಗಿ ಬನ್ನಿ, ಮನ್ಯಾಗ ಇಲ್ಲಲಕ್ಕಿ. ಅವ್ರು ಬಂದಿನ ಹೇಳ್ತಾನೆ ತಗೋರಿ ಅಕ್ಕಾರ, ನೀವು ಬಂದಿದ್ರಿ ಅಂತೇಳಿ. ಎಲ್ಲಿ ಹೋಗ್ಯಾಳ ಅಂತೇಳಿ ಹೇಳುಗ್ಯಾಳ ನಮ್ಮ ಮನ್ಯಾಗ? ಇಲ್ರಿ ಅಕ್ಕಾರ, ನಾ ಒಳಗ ಅಡ್ಗೆ ಮಾಡತ್ತಿದ್ನಿ ರೀ, ಅವ್ರು ಎಲ್ಲಿ ಹೋದ್ರಂತೇಳಿ ನಾನು ನೋಡ್ಲಿಲ್ರಿ, ಹಂಗ ಹೋಗ್ಬಿಟ್ಟಾರ ನೋಡ್ರಿ ಅವ್ರು. ಹೌದನ? ನಿಂಗಾರ ಏನ್ ಗೊತ್ಬಿಡ್ ಪಾಪ, ನೀನು ಒಳಗೆ ಹೊರೆ ಮಾಡಕತ್ತಿದ್ದೆ ಪಾಪ. ನಿಂಗೆಲ್ಲ ಹೇಳ್ಬೇಕು ನಿಮ್ಮ ಅತ್ತಿ. ಕುಂದ್ರ ತಂಗಿ, ಇನ್ನ ಆಗಿಲ್ಲ ಹೊರೆ? ಇಲ್ರಿ ಅಕ್ಕಾರ, ಇನ್ನೂ ಒಂದ್ ಸ್ವಲ್ಪ ಇತ್ರಿ ಮಾಡೋದಿತ್ರಿ. ನಮ್ಮ ಅತ್ತಿಯಾರೇ ಬಂದಿದ್ದು ಹೇಳ್ತಾನೆ ತಗೋರಿ ನೀವು ಬಂದಿದ್ರಂತೇಳಿ. ಅಯ್ಯ ಹೇಳ ತಗೋರಿವ, ಹೇಳಂತೆ. ನಿಮ್ಮ ಅತ್ತಿ ಕಡೆ ಸಿಕ್ಕ ಸಿಗ್ತಾಳ ನಿಮ್ಮ ಅತ್ತೆ ಎಲ್ಲೋ ಕಾಳು. ಏ ಕುಂದ್ರ, ಕುಂತಂದಿಟ್ ಮಾತಾಡೋಣ. ಇಲ್ ಬಿಡ್ರಿ ಅಕ್ಕಾರ, ಎಲ್ಲಿ ಕುಂದಿರ್ತೀರಿ, ಹೊರೆ ಹಂಗ ಉಳಿತೈತ್ರಿ, ಹೊತ್ತು ಹೆಂಗ ಹೋಗತ್ತ ಅನ್ನೋದು ಗೊತ್ತಾಗುದಿಲ್ರಿ, ಮತ್ತ ಸಂಜೆ ಆಗ್ಬಿಡ್ತೈತ್ರಿ ಅದಕ್ಕೆ. ಹ್ಞೂ ಅದು ಕರೆನ ಇವ. ಕುಂದ್ರ ಇವ ಒಂದಿಟ್ ಮಾತಾಡೋಣ, ಹಂಗ ದಿನ ಇದ್ದಿದ್ದ ಹಾರೆ ಹೌದಿಲ್ಲ, ಎಷ್ಟ್ ಮಾಡಿರು ನೀವು ಒಬ್ಬಕ್ಕೆ ಮಾಡ್ಬೇಕು ಪಾಪ, ಕುಂದ್ರ ಒಂದಿಟ್ ಮಾತಾಡೋಣಂತ. ಅಂದಂಗ ತವ್ರ ಮನಿಗದು ಹೋಗಿದ್ದೆ ಇಲ್ಲ ತಂಗಿ? ಹಾ ಪಾಪ ನೋಡೇ ಇಲ್ವಾ ನೀ ಹೋಗಿದ್ದ, ಬಾಳ್ ಹೋಗುದಿಲ್ಲ ನೀ ಹೌದಿಲ್ಲ? ಎಲ್ ಬಿಡ್ರಿ ಅಕ್ಕಾರ, ಹೋಗಕ್ಕಾಗಿಲ್ರಿ ಈಗ. ಹೋಗ್ಬೇಕಂದ್ರ ನಮ್ಮ ಅತ್ತಿಯಾರಿಗೆ ನಿಗುದಿಲ್ಲ ಅಂತಾರ್ರಿ, ಹೊರೆ ಒಬ್ಬಕ್ಕೆ ಎಲ್ ಮಾಡ್ಕೊಲ್ ನಾನು ಬ್ಯಾಡ ಅಂತಾರ್ರಿ, ಹಂಗಾಗಿ ಹೋಗೇ ಇಲ್ರಿ ಈಗ. ಹೋದ್ರು ಮುಂಜಾನೆ ಹೋಗಿ ಸಂಜೆಗೆ ಬಂದ್ಬಿಡುದ ಆಗ್ಬಿಟ್ಟತ್ ನೋಡ್ರಿ. ಪಾಪ ಹಂಗ ಆಗ್ಬಾರ್ದ್ವಾ, ಹಂಗಲ್ಲ ತಂಗಿ, ತವ್ರ ಮನಿಗೆ ಹೋಗ್ಲಿಕ್ವಾ ಹೆಂಗ ಹೆಣ್ಮಕ್ಳು ಹೌದಿಲ್ಲೋ? ಹೆಣ್ಮಕ್ಳ ಅಂದ್ಮೇಲೆ ತವ್ರ ಮನಿಗೆ ಹೋಗುದು ಬರುದು ಇದ್ದಿದ್ದವ, ಹೋಗೇ ಬರ್ಬೇಕು, ಒಂದ್ 8 ದಿನ ಇದ್ದ ಆಸ್ರಾ ಬ್ಯಾಸ್ರ ಕಳ್ಕೊಂಡ ಬರ್ಬೇಕವ. ನೀನ್ ನೋಡಿರ ಜೀವ ಮರಾಮರ ಅಂತತೇವ ಪಾಪ. ಅಂದಂಗ ಮನ್ಯಾಗೆಲ್ಲ ಹಾರಿ ನೀ ಒಬ್ಬಕ್ಕೆ ಮಾಡ್ಕೋತೇನ, ನಿಮ್ಮ ಅತ್ತೆ ಏನು ಮಾಡೋದಿಲ್ಲ ಕಾಂತತಿ ಹೌದಿಲ್ಲ? ಇಲ್ರಿ ಹಂಗೇನಿಲ್ಲ, ಮಾಡ್ತಾರ್ರಿ ಅವರು, ಮತ್ತೇನ್ ಮಾಡುದ್ರಿ ಪಾಪ ಅವ್ರಿಗೂ ನಿಗುದಿಲ್ಲ, ಹಂಗಾಗಿ ಮಾಡ್ಕೋತನ್ರಿ ನಾನು. ಅಯ್ಯ ನಿಗುದಿಲ್ಲ ಅನ್ನಕದೇನ್ ದೊಡ್ಡ ಹಾರೇವ, ಒಂದಿಟ್ ನಿನ್ ಕೈ ಗೂಡಿರ ಪಾಪ ನಿನಗೂ ಬ್ಯಾಸ್ರ ಕಳಿತೈತ್ ಹೌದಿಲ್ಲ? ಹಾ ನಿನಗೂ ಸಹಾಯ ಆಕತ್ ಒಂದಿಟ. ಏನ್ ಬಿಡೇವ ನಿಮ್ಮ ಅತ್ತಿ ಹಂಗಾಕಿ ಯಾವಾಗಿದ್ರು ಹಂಗ ನೋಡಕಿ, ಬರೀ ಮಂದಿ ಮನಿ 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 ಹೋಗ್ಬಿಡುದು ಅಡ್ಡಾಡ್ಕೊಂತ. ನೀ ಸಸಿಯಾಗಿ ಬರೋಕ್ಕಿಂತ ಮೊದ್ಲು ಹಂಗ ಮಾಡ್ತಿದ್ಲಕ್ಕಿ. ನಾ ನೋಡೇವ ನನ್ ಸಸಿನ ಏನ್ ಮಾಡಕ್ ಹಚ್ಚೋದೇ ಇಲ್ಲ, ಎಲ್ಲ ನಾನು ಮಾಡ್ತಾನೆ, ಅಡ್ಗಿ ಸತೆ ನಾನು ಮಾಡ್ತಾನೆ ಇವ, ನನ್ ಸಸಿನ ಹಚ್ಚೋದೇ ಇಲ್ಲ ಒಟ್ಟ. ನೀನು ಕರೆ ಹೇಳೂರು ನಂಬ್ತಿ, ಸುಳ್ಳು ಹೇಳೂರು ನಂಬ್ತೀವ, ನನ್ ಸಸಿನ ಒಟ್ಟ ಏನು ಮಾಡಕ್ ಹಚ್ಚೋದಿಲ್ಲ, ಎಲ್ಲ ಹಾರೆ ನಾ ಒಬ್ಬಕ್ಕೆ ಮಾಡ್ತಾನೆ ನೋಡು. ಹೌದನ್ರಿ ಅಕ್ಕಾರ, ಪುಣ್ಯ ಮಾಡ್ಯಾಳ ಬಿಡ್ರಿ ನಿಮ್ ಸಸಿ, ಮತ್ತೆ ಇಂಥ ಅತ್ತಿ ಪಡಿಬೇಕಂದ್ರ ಪುಣ್ಯನ ಮಾಡಿ ಬಂದಾಳ್ರಿ ಆಕಿ. ಹ್ಞೂ ಮತ್ತ ಬಾ ಪುಣ್ಯ ಮಾಡ್ಯಾಳಕಿ, ಆ ಕೆಟ್ಟ ಎಲ್ಲ ಅವ್ರವ್ವ ಅವರಪ್ಪ ಎಲ್ಲಾರು ಪುಣ್ಯ ಮಾಡ್ಯಾರ ಮಗಳಿಗೆ ಇಂಥ ಅತ್ತಿ ಬರ್ಬೇಕಂದ್ರ. ಒಟ್ಟ ಏನು ಮಾಡಕ್ ಹಚ್ಚೋದಿಲ್ವ ನನ್ನ ಸಸಿನ, ಎಲ್ಲ ಹೊರೆನೂ ನಾನ ಮಾಡ್ತಾನೆ. ನೀನು ಬಾಳ ಸಂಬೈತದಿ. ಅತ್ತಿಗೆ ಹೊಳ್ಳಿ ಮಾತಾಡುದಿಲ್ಲ ನೀನು, ಅದಕ್ಕೆ ನೋಡ್ಯಾಳ ನಿಮ್ಮತ್ತಿ, ಅದಕ್ಕೆ ಏನು ಮಾಡುದಿಲ್ಲಕ್ಕೆ. ಅಂದ್ರುವ ನಿನ್ ನೋಡಿರ ಜೀವ ಮರಾಮರ ಅಂತತ್ವ ನನಗ, ಇಂಥ ಮುಗ್ಧ ಸಸಿಗೆ ಎಂತ ಅತ್ತಿ ಕುಡೈತೇವ. ಒಂದ್ ವಾರೆ ಮಾಡುದಿಲ್ವಾ ಅದ ನಿಂದ ಹೌದಿಲ್ಲ, ಎಲ್ಲ ನಿನ್ ಕಡೆನ ಮಾಡಿಸ್ಕೊತತಿ. ಅಂದಂಗ ಮನ್ನಿ ಹಬ್ಬಕ್ಕ ಸಿರಿ ತಂದ್ಲನ ನಿನಗ? ಹ್ಞೂ ರೀ ಅಕ್ಕಾರ ತಂದಾರ್ರಿ. ಹೌದನ? ಎಷ್ಟ್ ಕೊಟ್ಟು ತಂದಾಳೆವ ಸಿರಿನ? 500 ಕೊಟ್ಟೆ ನನ್ನ ಅವ್ರಿಗೂ ಸೇಮ್ ನನ್ನಂತದ ತಗೊಂಡಾರಿ, 500 ರೂಪಾಯಿ ಕೊಟ್ಟ ನನಗೂ ಅಂತದ ತಂದಾರ್ರಿ. ಬರೀ 500 ರೂಪಾಯಿ ಕೊಟ್ಟು ತಂದಾಳ, ಏನೇವ 1000 ಏನ್ 1,500 ರೂಪಾಯಿ ಸೀರೆ ಹೆಚ್ಚಾತ ಆಕಿಗೆ ಸಸಿಗೆ ತರಾಕ.
ಅಲ್ಲ, ಕೇಳ್ಬಾರ್ದನ ನೀನು, ನನಗೆ ಸೀರೆ ಬ್ಯಾಡ್ರಿ, ಬ್ಯಾರೆ ತಂದು ಕೊಡ್ರಿ ಅಂತೇಳಿ ಒಂದ್ 2000 ರೂಪಾಯಿ ಸೀರೆ ಕೇಳ್ಬೇಕಿತ್ವ ನೀನು. ನೀ ಹೆಂಗ್ ಸುಮ್ಮನೆ ಅದೇ 500 ರೂಪಾಯಿ ಸೀರೆಗೆ? ಇಲ್ರಿ ಅಕ್ಕಾರ, ಅದು ಚಂದ ಇತ್ರಿ, ಅವರು ನನ್ನಂತದ ತಗೊಂಡಾರಿ, ಹಂಗಾಗಿ ಸುಮ್ಮನೆ ಆದ್ನರಿ ನಾನು. ಅಲ್ಲೇ ತಂಗಿ, ಇಷ್ಟೆಲ್ಲ ಹಾರೆ ಮಾಡ್ತೀವ, ಸಸಿ ಅಂತ ಒಬ್ಬೇಕೆದಿ ಮನ್ಯಾಗ. ಅಲ್ಲ, 1000 ರೂಪಾಯಿ, 1500 ರೂಪಾಯಿ, 1500 1600 ರೂಪಾಯಿ ಸೀರೆ ಹೆಚ್ಚನಕ್ಕಿಗೆ, ಹೌದಿಲ್ಲ? ನೀನು ಕರೆ ಹೇಳಿರು ನಂಬ್ತಿ, ಸುಳ್ಳು ಹೇಳಿರು ನಂಬ್ತೀವ. ನನ್ನ ಮಗಂದು ಮದುವೆಯಾಗಿ ಈಗ ಒಂದ್ ತಿಂಗಳಾತು. ಅವ್ನು ಇಷ್ಟಪಟ್ಟಿದ್ದ ಹುಡುಗಿನ ಮದುವೆ ಮಾಡ್ಕೊಂಡ್ ಬಂದಾನ. ಹಂಗಂದ್ರು ನಾ ಏನ್ ಅವ್ರಿಗೆ ತುಟಿ ಬ್ರ ಅಂದಿಲ್ವಾ, ಸುಮ್ಮನೆ ಕರ್ಕೊಂಡೆ ನನ್ನ ಸೊಸಿನೊಳಗ. ಈಗ ಒಂದ ತಿಂಗಳಾಗೈತ್ ಮತ್ ಮದುವೆ ಆಗಿ. ಮೊನ್ನೆ ಈಗ 4 ದಿನದ ಹಿಂದೆ ನನ್ನ ಸೊಸಿಗೆ ನೀನು ಸೀರೆ ತಗೋದಿದ್ರ ಸೀರೆ ತಗೋ, ಅಂಗಿ ತಗೋತಿದ್ರ ಅಂಗಿ ತಗೋ, ನಡಿ ಪ್ಯಾಟಿಗೆ ಹೋಗು, ನಿನಗೆ ಏನ್ ಬೇಕು ಅದನ್ನ ತಗೋ ಅಂತೇಳಿ ಕರ್ಕೊಂಡು ಹೊಂಟಿದ್ನ್ಯಾನ. ಆಕಿನ ಬ್ಯಾಡ್ರಿ ಅತ್ಯಾರ, ನನ್ನ ಕಡೆ ಅದಾವೀಗ, ಬೇಕಂದ್ರೆ ಹೇಳ್ತೇನ್ರಿ ಕೊಡ್ಸು ಅಂತ್ರ್ಯಾರಿ ಅಂದ್ಲ. ಹೌದನ್ರಿ ಅಕ್ಕಾರ? ಹೂನ್ವಾ, ಮತ್ತ ಸಸ್ತಾರಿಗಲ್ಲನೆ ನಾವು ಮಾಡುದು, ಹೌದಿಲ್ಲ? ನಾವು ಮಾಡಿಡುದೆಲ್ಲ ಯಾರಿಗೆ? ನಿಮ್ಗ, ಹೌದಿಲ್ಲ? ನೀವು ಚಂದಾಗಿ ಇದ್ರೆ ನಾವು ಚಂದಾಗಿ ಇದ್ದಂಗನ. ನೀನು ಆಕಿ ನೀನು ಕೇಳುದಿಲ್ಲಲ್ಲ, ಅದಕ್ಕಷ್ಟು ಮಾಡ್ತಾಳಾಕಿ. ಏನೇವ ಪಾಪ ಹಿಂಗಿಟ್ಕೋದ ಸೊಸಿನ? ನೀ ಕೇಳ್ಬೇಕ ತಂಗಿ, ನೀ ಹಿಂಗ ಮುಗ್ದ್ರಗತೆ ಇದ್ದಂದ್ರೆ ಆಗುದಿಲ್ಲ. ಬಾಯಿ ಬಿಚ್ಬೇಕ್ ನೀನು, ಬಾಯಿ ಬಿಚ್ಚೈ ಮಾತಾಡ್ಬೇಕು. ಮತ್ತ ಇನ್ನೊಂದ್ ಮಾತ ತಂಗಿ, ನಾ ಹೇಳೇನಂತ ಹೇಳಕ್ ಬೇಡ ನಿಮ್ಮ ಅತ್ತಿ ಮುಂದೆ. ಅದು ಮೊನ್ನೆ ಬಂಗಾರದ ಅಂಗಡಿ ಬಂದಿದ್ವಾ ನಿಮ್ಮ ಅತ್ತಿ, ನಿಮ್ ನಾದ್ನಿ ಕರ್ಕೊಂಡು. ಅದೇನ ಕಿವ್ಯಾನು ತಗೋಕತ್ತಾಳು, ಅದಕ್ಕೆ ಕೊಡ್ಸಾಕ್ ಬಂದೆ ನಂದ್ಲೆ. ಹೇಳಿದ್ಲ ನಿನ್ ಮುಂದೆ ಕೊಡ್ಸಾಕತ್ತಾನ ಕಿವ್ಯಾನು ಅಂತ ಹೇಳಿ? ಇಲ್ರಿ ಅಕ್ಕಾರ, ನನಗೇನ್ ಹೇಳಿಲ್ರಿ ಅವ್ರ ಅತ್ತಿಯಾರು. ಹೌದನ? ಮೊನ್ನೆ ಸಿಕ್ಕಿದ್ವ ನಂಗೆ ಬಂಗಾರ ಅಂಗಡ್ಯಾಗ, ಮಾತಾಡ್ಸಿನಿ, ಏನು ಇತ್ತಾಗ ಬಂದಿಲ್ಲ ಅಂತೇಳಿ. ಅದಕ್ಕೆ ಇಲ್ಲ ನನ್ನ ಮಗಳು ಬಂಗಾರ ತಗೋತಾ ಅಂತ ಅದಕ್ಕೆ ಕೊಡ್ಸಾಕ್ ಬಂದನಿ ಅಂದ್ಲೆ. ನಾನು ನಿನಗೂ ತಗೊಂಬಂದಾಳ ಅನ್ಕೊನಿ, ಪಾಪ ನಿನ್ನ ವಿಷಯನ ಗೊತ್ತಿಲ್ಲ ನೋಡು. ನನಗೆ ಹೇಳೇಲ್ ನೋಡ್ರಿ ನಮ್ಮ ಅತ್ತಿಯಾರ. ಮೊನ್ನೆ ರೊಕ್ಕಕ್ಕ ನಮ್ಮ ಮಾವ, ನಮ್ಮ ಅತ್ತಿ, ನನ್ನ ಗಂಡ ಅಟ್ರು ಕೂಡ ಜಗಳ ಮಾಡ್ಯಾರಿ, ಮತ್ತೆ ಹೋಗಿ ಬಂಗಾರ ಕೊಡಿಸ್ ಬಂದಾರನ್ರಿ ಅವರಿಗೆ. ಅವ್ವಾ ನೋಡ ತಂಗಿ, ಹಂಗಾರ ಹೆಂಗಿದ್ದಾಳ ನಿಮ್ಮ ಅತ್ತಿ. ನಿನ್ ಗಂಡನ್ ಕೂಡ ನಿಮ್ಮ ಮಾವನ್ ಕೂಡ ಇಬ್ರು ಕೂಡ ಜಗಳ ಮಾಡ್ಯಾಳನ. ನೋಡಂಗಾರ ಅದು ಕಳ್ಳ ಗಂಟದ, ತೆಗೆದಿಟ್ಕೊಂಡಿರ್ತಾಳ ಸುಳ್ಳ ಸುಳ್ಳ ಹೇಳಿ ನಿನ್ ಗಂಡನ್ ಕಡೆ ಇಸ್ಕೊಂಡು ಅದ್ರ ಕೊಡಿಸ್ ಬಂದಿರ್ಬೇಕು ನೋಡಕ್ಕೆ. ನಾನು ಬಂದಾಗಿಂದ ಕೇಳಾಕತ್ತೇನ್ರಿ ಒಂದ್ ಜೋಡಿ ಕಿವ್ಯಾನುಕ, ಒಟ್ಟ ನನಗೆ ಕೊಡ್ಸವಲ್ರಿ. ಆ ತಗೋಂತ್ಯಾ, ಈಗ ತಗೋಂತ್ಯಾ, ಆ ಕಾಳಿನ ರೊಕ್ಕ ಬಂದಿನ್ ತಗೋಂತ್ಯಾ, ಈ ಕಾಳಿನ ರೊಕ್ಕ ಬಂದಿನ್ ತಗೋಂತ್ಯಾ ಅಂತಾರ್ರಿ. ಈಗ ನೋಡ್ರಿ ಹೆಂಗ್ ಕೊಡಿಸ್ ಬಂದಾರ ಅವ್ರಿಗೆ. ಮತ್ತೆ ನೋಡು, ಈಗ ಎಲ್ಲಿಂದ ಬಂದು ಹಂಗಾರಕಿ ರೊಕ್ಕ? ನೋಡ ನಿಮ್ಮ ಅತ್ತಿ ಹಿಂಗದಾಳ. ಬರ್ಲ್ ತಡ್ರಿ, ಅಷ್ಟ್ರು ಮನಿಗ್ ಬರ್ಲ್ರಿ, ನಮ್ಮ ಮಾವಾರು ಬರ್ಲ್ರಿ, ನಮ್ಮ ಅತ್ತಿಯಾರು ಬರ್ಲಿ, ನನ್ನ ಗಂಡನು ಬರ್ಲಿ, ಕೇಳೇ ಬಿಡ್ತೇನ್ರಿ ನಾನು. ಮತ್ತ ಇನ್ನೊಂದೇವ, ನಾ ಹೇಳಿನಂತ ಹೇಳಾಕೋಬೇಡ. ನಿಮ್ಮ ಅತ್ತಿ ನೋಡಿಲ್ಲ ಮೊದ್ಲು ಹರಕ್ ನ್ಯಾಯದಕ್ಕದಾಕಿ, ಆಕೇನ್ ಬಂದ ಬಿಡ್ತಾ ಮನಿಗೆ, ಹೆಂಗಂದಿನಿ ನಮ್ಮ ಸಸಿ ಮುಂದೆ ಅಂತ ಹೇಳಿ. ನಾನು ನಿನಗೆ ಚಲೋದಾಗ್ಲಂತೇಳಿ ಹೇಳಿನ್ವ, ಪಾಪ ನೀನು ನನ್ನ ಹೆಣ್ಮಗಳಿದ್ದಂಗಲ್ಲನ, ಅದಕ್ಕೆ ಮತ್ತೆ ಹೇಳಾಕೋಬೇಡ ನಾ ಹೇಳೇನಂತೇಳಿ. ಹಂಗ ಸುದ್ದಿ ಬಂತ ನನಗಂತ ಹೇಳಿ ತೆಗೀನಿ ಜಗಳ. ಇಲ್ಲಿ ತಗೋರಿ ಅಕ್ಕಾರ, ನಾ ಯಾಕೆ ಹೇಳಿರಿ ನಿಮ್ಮ ಹೆಸರು, ಹಂಗ ನಾ ತೆಗಿತೇನೆ ತಗೋರಿ ಜಗಳ. ಶಂಕರವ ಬರ್ರಿ ಅಕ್ಕಾರ. ನಿಮ್ಮ ಅತ್ತಿ ಇಲ್ಲನ್ವಾ? ಇಲ್ರಿ ಅಕ್ಕಾರ, ಅವ್ರ ಇಲ್ಲೇ ಹೊರಗೆ ಹೋಗ್ಯಾರ್ರಿ. ಹೌದನ? ಆಕೆ ಎಂತ ಒಂದಿಟ್ಟು ಕೆಲಸ ಇತ್ತು, ಹಂಗಾಗಿ ಬಂದಿದ್ನಿ. ಬಂದಿಂದ ಹೇಳಂಗಾರ ಹಿಂಗ ಕಲ್ಲೋಕರ್ ಬಂದಿದ್ರ ಅಂತೇಳಿ. ಅತ್ತ ನಮ್ಮ ಮನಿ ಕಡೆನ ಬಾ ಅಂತ ಹೇಳು. ಆ ತಗೋರಿ ಅಕ್ಕಾರ, ಮನಿಗೆ ಬಂದ್ಬಿಟ್ಲೆ ಹೇಳ್ತಾನಂತ. ಏನ ಜಲ್ಜವ ಇಲ್ಲಿ ಕುಂತಿಯಲ್ಲ? ಅಲ್ಲ, ಈ ಬಿಡಾಡಿ ನಾ ಹೇಳುದೆಲ್ಲ ಕೇಳಿಸ್ಕೊಂಡ್ಲನ? ಈಕೆ ಸೊಸಿ ಕಲ್ಸುದು, ಶಂಕರನ್ ಸೊಸಿ ಕಲ್ಸುದು ಏನಾರ ಕೇಳಿಸ್ಕೊಂಡ್ಲನ ಈಕಿ? ಜಲ್ಜವ ನಿನ್ನ ಮಾತಾಡ್ಸಕತ್ತಿದ್ದು. ಆ ಏನಂದೆ ಕಲ್ಲವ? ಅಲ್ಲ, ಇಲ್ಲಿ ಬಂದ್ ಕುಂತಿಯಲ್ಲ, ಏನು ಹಾರಿಯೋದು ಆಗೇತನ ಅಂತ ಕೇಳಿನಿ. ಹ್ಮ್ ಹ್ಮ್ ಆಗಿತ್ತು, ಹಾರಿಯೋದು ಆಗಿತ್ತು. ಇವ್ರ ಅತ್ತಿ ಅಂತಕ ಶಂಕರನ್ ಅಂತಕ ಒಂದಿಟ್ಟು ಕೆಲಸ ಇತ್ತ, ಹಂಗಾಗಿ ಬನ್ನಿ. ಪಾಪಿಕಿ ಕುಂದರಿ ಅಕ್ಕಾರ ಕುಂದರಿ ಅಕ್ಕಾರ ಅಂತೇಳಿ ಬಾಳ ಇದನ್ ಮಾಡಕತ್ಲ, ಅದಕ್ಕ ಕುಂತ್ ನಾನ ಮಾತಾಡ್ಕೊಂತ.
ಅಯ್ಯ ಹೌದನ, ಕುಂದ್ರವಲ್ ಬಿಡ. ನೀ ಯಾವಾಗ ಬಂದಿ? ಬಾಳ ತಾಗಿತ್ತನ ಬಂದೆ, ನೀ ಈಗ ಬಂದೆ? ಅಯ್ಯ ಯಾವಾಗ ಬಂದೆ ಅಂದ್ರೆ ನೀ ನೋಡ್ಲಿಲ್ಲ ನಾನು ಬಂದಿದ್ದ? ಶಂಕರವ ಅಂತೇಳಿ ಒದರ್ಕೊಂತ ಬಂದ್ಯಲ್ಲ ಹಂಗ, ಯಾಕ ನೀನ್ ಕೇಳಿಸ್ಲಿಲ್ಲನ? ಇಲ್ಲ ಕೇಳಿಸ್ತಾ, ಹಂಗ ಕೇಳಿನ್ ತಗೋ ನಾನು. ಕೇಳಿಸ್ತಂತಿ ಮತ್ತೆ ಯಾವಾಗ ಬಂದೆ ಅಂತಿ? ಏನಾಗೈತೆ ಜಲ್ಜವ ನಿನಗ? ಏನಿಲ್ ಬಿಡ್ಲೆ, ಏನಿಲ್ ತಗೋ. ಹಂಗ ಶಂಕರನಂತಕ ಕೆಲಸ ಇತ್ತು ಬಂದಿದ್ನಿ, ಆಕಿಲ್ಲ ಅಂತ ಮನ್ಯಾಗ. ಅಲ್ಲ ಈಗ ಏನ್ ಮಾತಾಡಕತ್ತಾಳ ಅಂತೇಳಿ ಆಕಿ ಮಾತಾಡೋದು ಆಕಿಗರ ಅರ್ಥ ಆಕತೆ ಇಲ್ಲ ಅಂತೇನೆ ಇನ್ನೇನ ಮಾತಾಡ್ತತಿ. ಅದು ಮೋಸ್ಟ್ಲಿ ಬಂದಾಳಲ್ಲ ಮ್ಯಾಗಿ ಸಸಿ, ಆಕಿ ಎಫೆಕ್ಟ್ ಇರ್ಬೇಕಿದು. ಈಗ ಬ್ಯಾರೆ ಸೊಸಿ ಅಷ್ಟ ಅಲ್ಲ, ಮತ್ತ ಅವ್ರ ಅವನು ಬಂದ್ ಸೇರ್ಕೊಂಡ್ಬಿಟ್ಟಾಳೆ, ತಲಿ ಕೆಟ್ಟ ಬಿಟ್ಟತಿ ಜಲ್ಜೋಗ್ ಪಾಪ. ಅಲ್ಲ ಈ ಬಿಡಾಡಿ ಕೇಳಿಸ್ಕೊಂಡಾಳೋ ಏನ ಕೇಳಿಸ್ಕೊಂಡು ಹಿಂಗ ನಾಟಕ ಮಾಡಕತ್ತಾಳೋ ಏನು ಕೇಳಿಲ್ಲ ನಾರಂಗ ಅಂತ. ಹೋಲ್ ಬಿಡು, ಹೇಳಿರಿ ಯಾರ ಮುಂದೆ ಹೇಳ್ತಾರು? ಅವ್ರ ಅತ್ತಿ ಮುಂದೆ ಹೇಳ್ತಾ, ಹೌದಿಲ್ಲ? ಶಂಕರನ್ ಮುಂದೆ ಹೇಳ್ತಾಳೆ. ಹಿಂದಾಗಡೆ ನಾ ಏನು ಅಂದೇ ಇಲ್ಲ ಅಂತೇಳಿ ಬಾಯ್ ಬಡದ್ ಬಿಡುದು, ಮತ್ತೇನು? ಇವ್ವ ಯಾವ ದೇವ್ರಿಲ್ಲ ಗುಡಿಯಾಗ ಇವತ್ತು? ಯಾವಕ್ಕೆ ಇಲ್ಲಿ ನೋಡ್, ನಮ್ಮ ಓನೇನಕ್ಕೆ ಇಲ್ಲಿ ನಳದಾಗ. ಚಲೋ ಆತ್ ಬಿಡ, ಬಡ ಬಡ ಹಿಡ್ಕೊಂಡು ಹೋಗ್ಬಿಡ್ತಾನಿ. ಇನ್ನ ಯಾರು ನೋಡಿಲ್ ಕಾಂತತ್ ನಳ ಬಂದಿದ್ದು. ಒಂದ್ ನಾಲ್ಕ ಕೊಡ ಇಟ್ಟು ಹೋಗ್ಯಾರ, ಬಡ ಬಡ ಹಿಡ್ಕೊಂಡು ನೀರು ತುಂಬಿಸ್ಕೊಂಡ್ಬಿಡ್ತಾನಿ. ಮನ್ಯಾಗ ಮತ್ತೆ ಹೊರೆ ಐತಿ, ಮತ್ತೆ ಎಲ್ಲವಾಕಿ ಬಂದ್ ಕೂಡಿರಂದ್ರ ಹಿಂದಾಗಡೆ ಗದ್ಲ ಆಗ್ಬಿಡ್ತತಿ. ಆಮೇಲೆ ಒಂದೊಂದು ಕೊಡ ಒಂದೊಂದು ಕೊಡ ಹಿಡ್ಕೊಂತ ನಿಂದಿರ್ಬೇಕಾಕತಿ. ಬಾಡ್ಯ ಬಾಕಲ್ದಾಗಿನ ನಳನ ಬಿಡುದಿಲ್ಲ ಚಂದಾಗೆ. ಇಷ್ಟ ಪಜ್ಜಿತ್ ನೋಡು, ಇಲ್ಲಿಂದ ಹೊತ್ತೊತ್ ಹೊತ್ತೊತ್ ಹಾಕ್ಬೇಕು ನಾವು ಕೊಡಲಿ. ನನ್ ಸೊಸಿ ಮೂಳಿ ಒಂದಿಟ್ ನೆರವು ಅಕ್ಕತ್ಪ ನೀರ್ ಹೊರಾಕ ಅಂತಂದ್ರ ಅದಕ್ಕೆ ಕೊಡನ ಹೊರಕ್ ಬರುದಿಲ್ಲ, ಅದ್ನೇಲ್ ಕರ್ಕೊಂಬರ್ಲಿ. ಮತ್ತ ಕರ್ಕೊಂಬಂದ್ ಕೊಡ ಒಗದು ಎದಕ್ ಬೇಕಾಗೈತಿ? ಮಣ್ಣರ ತಗೊಂಡೆ ನಾ ಕೊಡ ಹೊಸಾವು, ಮತ್ತೆ ಇವ್ನು ಒಗದ್ಲಂದ್ರ ಬರೀ ಲುಕ್ಸಾನ್. ಅದನ್ನ ಕರ್ಕೊಂಬಂದಿ ಅಂದ್ರ ಅದಕ್ಕೆ ನಾನು ಹಾಕ್ಬಿಡ್ತೇನೆ ಒಬ್ಬೊಬ್ಬಕ್ಕೆ. ಅದೇನ ಅಂತಾರಲ್ಲ ಹಿರಿಯರ್ ಹೇಳುದು ಸುಳ್ಳಲ್ಲದ. ಚಲೋ ಸಸಿ ಪಡ್ಯಾಕ ಪುಣ್ಯ ಮಾಡಿರ್ಬೇಕಂತ. ನಾ ಯಾ ಕರ್ಮ ಮಾಡಿದ್ನಿ ಏನ ಯಾ ಜನ್ಮದಾಗ ಅಂತ ಸಸಿ ಜೋಡಾಗ್ಬಿಟ್ಟತಿ. ಎಲ್ಲ ನಾನ ಮಾಡ್ಬೇಕು ಒಬ್ಬಕಿನ. ಏನ ಜಲ್ಜ ನೀರಿಗೆ ಬಂದೇನ? ಆ ಇಲ್ಲೇವಾ, ಮನ್ಯಾಗ ಕುಂತ್ ಕುಂತ ಖಾಲಿ ಕುಂತ್ ಕುಂತ ಕಾಲ್ ಹಿಡ್ದಿದ್ವು, ಅದಕ್ಕೆ ಖಾಲಿ ಕೂಡ ಬಗ್ಲಾಗ ಇಟ್ಕೊಂಡು ಅಡ್ಡಾಡಕ್ ವಾಕಿಂಗ್ ಮಾಡಕ್ ಬಂದನಿ. ಈ ಕೇಳಿ ಹಂಗ್ಯಾಕ್ ಮಾಡ್ತೀಯ ಜಲ್ಜ, ಹೆಂಗ್ ಅಂತೀಯಲ್ಲ? ಮತ್ತ ಇನ್ನೇನೇನಾಗವ, ಖಾಲಿ ಕೂಡ ಬಗ್ಲಾಗ ಇಟ್ಕೊಂಡು ಎದಕ್ ಬರ್ಲಿ? ನನ್ಗೆ ಸೊಕ್ಕನ ಸುಮ್ ಸುಮ್ನೆ ಅಡ್ಡಾಡಕ್ ಖಾಲಿ ಕೂಡ ಇಟ್ಕೊಂಡು ನೀರಿಗೆ ಬಂದ ನೇವ ನೀರಿಲ್ ಮನ್ಯಾಗ. ಹೂನೇವ ನಮಗೂ ನೀರ್ ಇದ್ದಿದ್ದಿಲ್ಲ. ಬಾಡ್ಯ ಓಣ್ಯಾಗಿನ ನಳ ಚಂದಾಗೆ ಬಿಡುದಿಲ್ಲ ಬಾಕಲ್ದಾನು. ನೀರ್ ಹೊತ್ತು ಹೊತ್ತು ಸಾಕಾಗ್ಬಿಟ್ಟತ್ ನೋಡೇವ. ಎಲ್ಲಾರು ಕೂಡ ಹೇಳ್ಬೇಕ ಅವಂಗ, ಇಷ್ಟೋತನ ನಾನು ನನ್ ಗಂಡ ನೀರ್ ಹೊತ್ತ ಹಾಕೇವೇವ. ನೀ ಏನ ಜಲ್ಜ ಒಬ್ಬಕ್ಕೆ ಬಂದಿಯಲ್ಲ, ಒಬ್ಬಕ್ಕೆ ಎಟ್ಟಂತ ಹೊರ್ತಿ? ಯಾರನ್ನಾರ ಕರ್ಕೊಂಬರ್ಬೇಕಿಲ್ಲ? ಯವ್ವ ಯಾರನ್ನ ಕರ್ಕೊಂಬರ್ಲಿ ಬಿಡೇವ, ನನ್ ಮಗ ಕೆಲ್ಸಕ್ಕೆ ಹೋಗೈತೆ, ನನ್ ಗಂಡ ಹೊಲಕ್ಕೆ ಹೋಗ್ಯಾನ, ಮತ್ತೆ ಯಾರನ್ನ ಕರ್ಕೊಂಬರ್ಲಿ? ಅಯ್ಯ ಸೊಸಿ ಕರ್ಕೊಂಬರ್ಬೇಕಿಲ್ಲ, ಆಕಿ ಒಂದೊಂದ್ ಕೊಡ ಹಾಕ್ತಿದ್ಲ. ಯವ್ವ ಸೊಸಿ ಸುದ್ದಿ ತೆಗಿಬೇಡ ಯವ್ವ, ಆಕೆ ಸುದ್ದಿ ತೆಗೆದ್ರೆ ನನಗೆ ಮೈಯೆಲ್ಲ ಉರಿತೈತಿ. ಅದ್ರ ಮನ್ನಾಗಿದ್ಲಿ ಎಲ್ಲಿಂದ ಜೋಡಾಗೈತೆ ನನಗ. ಒಂದ್ ಹೊರೆ ಮಾಡುದಿಲ್ಲ ನೋಡೇವ. ಮಾಡುದಿಲ್ಲ ಅನ್ನಕೇನ, ಒಂದ್ ಹೊರೆ ಬರುದೇ ಇಲ್ಲ ಅದಕ್ಕ. ಎಲ್ಲ ನಾನ ಮಾಡ್ಬೇಕು, ನಾನ ಮಾಡೇ ಸಾಯ್ಬೇಕು. ನಿನ್ ಸೊಸಿಗೆ ಹೊರೆ ಬರುದಿಲ್ಲ ಅಂತೇಳಿ ಮಂದಿ ಸೊಸ್ತರಿಗೂ ಅದನ್ನ ಕಲಿಸ್ ನೀನ. ಯಾಕ ಶಂಕರವ ಏನಾತ ಅಷ್ಟ್ಯಾಕ್ ಸಿಟ್ಟಾಗಿ ಯಾರಿಗ ಅನ್ನಕತ್ತಿ ನೀನು? ಆ ಅಣ್ಣಾರ್ಗ ಅನ್ನಕತ್ತಂತ ತಡಿ, ಏನಾಗವ? ಯಾಕ್ಲೇ ಜಲಜಿ ಹೆಂಗೈತ್ ಮೈಯಾಗ? ಆ ಸೊಕ್ಕನ ಸೊಕ್ಕ ಬಂದದ್ ನಿನಗ ಮೈಯಾಗ, ಅದಕ್ ಮಾಡ್ತೀನಿ ನೀನು? ಏನಿಲ್ಲ ನೀನ ಕೆರ ತಗೊಂಡ್ ಜರ ಬರೋಂಗ ಹೊಡಿತೀನಿ ನೀನು. ಬಿಡಾಡಿ ನನ್ನ ಸೊಸಿಗೆ ಕಲಿಸ್ತಿ.
ಎಷ್ಟಿದ್ದಿತ್ಲೆ ನಿನಗೆ ಮೈಯಾಗ ಸೊಕ್ಕು ಆ? ನನ್ನ ಮನೆಗೆ ಬಂದು ನನ್ನ ಸೊಸೆಗೆ ಹಾರೆ ಮಾಡಬೇಡ, ನಿಮ್ಮ ಅತ್ತಿ ಕೈಲಿ ಹಾರೆ ಮಾಡಿಸು, ಅಂತ ಸೀರೆ ಕೇಳು, ಇಂಥ ಸೀರೆ ಕೇಳು ಅಂತೇಳಕಿಗೆ ತಲೆ ತುಂಬುತ್ತಿ. ಬಿಡಾಡಿ ನಿನ್ನ, ನಿನ್ನ ಏನಿಲ್ಲ ನಿನ್ನ ನಿನ್ನ. ಯಾಕ ಶಂಕರವ ಬಾಯಿಗೆ ಬಂದು ಮಾತಾಡಕತ್ತಿ? ನಾ ಏನ್ ಮಾಡಿ ನೀವ? ನಿನ್ ಮನೆಗೆ ಯಾವಾಗ ಬಂದಿದ್ನಿ ನಾನು? ಆಹ್, ಏನು ಗೊತ್ತೇ ಇಲ್ಲ ಮಳ್ಳಿಗೆ. ಅದೇನಂತಾರಲ್ಲ, ಮಳ್ಳಿ ಮಳ್ಳಿ ಮಂಚಕ್ ಕಾಲೆಷ್ಟಂದ್ರೆ ಮೂರು ಮತ್ತೊಂದೊಂದಿದ್ರಂತ. ಇಂತಾರ್ನ ನಿನ್ನಂತಾರ ನೋಡೆ ಮಾಡ್ಯಾರ್ಲಿ ಅದನ್ನ ಬಿಡಾಡಿ. ಇಲ್ಲಿ ನೋಡ ಶಂಕರವ, ಬಾಯಿಗೆ ಬಂದ ಮಾತಾಡ್ಕೋಬೇಡ ನೀನು. ಯಾಕ ನನಗೆ ಯಾಕಂತಿ ನೀನು? ಮತ್ತೆ ಚಲೋನೇ ಇರೋದಿಲ್ಲ, ಎದಕ್ ಬೈತಿ? ಏನ ಏನ್ ಚಲೋ ಇರುದಿಲ್ಲ? ಹೊಡಿತೀನಿ ನನ್ನ. ಆ ಮಾಡೋದೆಲ್ಲ ಮಾಡಿ ಮಳ್ಳಿ ಹಂಗ್ ನಿಂತಿಲೆ ಮತ್ತೆ ನನಗ ಬಾಯಿಗೆ ಬಂದಂಗ ಮಾತಾಡಕೋಬೇಡ, ಚಲೋ ಇರುದಿಲ್ಲಂತಿ. ಯಾಕ್ಲೆ ಹೊಡಿತೀನಿ ನನ್ನ? ಮತ್ತ ನೀ ಎದಕ್ ಹಂಗ ಮಾತಾಡಕತ್ತಿ ನನಗ? ನೀ ಹೊಡಿತೀನಿ ನನ್ನ? ಬಿಡಾಡಿ, ನನ್ನ ಸೊಸಿ ಕಲ್ಸದಲ್ಲ, ಮತ್ತೆ ನಾನು ಕೂಡ ಜಗಳ ತೆಗೆಕತ್ತಿ ಈಗ. ತಡಿಲಿ, ನಿನಗೈತಿ ನಿನಗ. ಯವ್ವಾ ನನ್ನ ನಡಾನ ಶಂಕ್ರಿ ಗೊಂಕ್ರಿ, ನನಗ ಕೊಡಲಿ ಹೊಡಿತೀಯ ಅಲ್ಲಿ ನೀನ? ತಡಿಲಿ ನಿನ್ನ ಮಾಡ್ತ ನಿನ್ನ. ನನಗ ಹೊಡೆದೆಲ್ಲ ಅಲ್ಲಿ ನಿನ್ನ ಬಿಡುದೇಲ್ಲ ನಿನ್ನ. ಇವತ್ತು ಭೂಮಿ ಮೇಲೆ ಇಟ್ಟು ಕೇಳ ನಾನು. ನನಗ ಹೊಡಿತೀಯ ಅಲ್ಲಿ? ಅದು ಕೊಡಲಿ ಹೊಡಿತೀಯ ನನ್ನ ಮಕಕ್ಕ? ಮಾಡ್ತಾನ ತಡಿಲೆ ನಿನ್ನ ಶಂಕ್ರಿ. ನನಗ ಹೊಡಿತೀಯ ಅಲ್ಲಿ ಜಲ್ಜಿ? ತಡಿಲೆ ನಿನ್ನ ಮಾಡ್ತಾನ ನಿನ್ನ. ಬಿಡಲೇ ಕೂದ್ಲಾ ಬಿಡ್ಲೇ ಶಂಕ್ರಿ. ಅಯ್ಯ ಅಯ್ಯ, ಇರುವ ನಾ ಕೂದ್ಲದ ಬಿಡಲಿ ಶಂಕ್ರಿ. ಕಿತ್ತ ಕೈಯಾಗಿ ಇಟ್ಕೋತೀಯನ್ಲಿ ಅವನು, ಬಿಡಲಿ. ಮತ್ತ ಮತ್ತ ನನ್ನ ಹೊಡಿತೀಯಲೆ? ಎಷ್ಟಿದ್ದಿತ್ತಿಲ್ಲ ನಿನಗ ದಿಮಾಕ್? ಆ ಸೊಕ್ಕ ಬಂದತದ, ನನ್ನ ಹೊಡಿತೀಯಲೆ ನಿನ್ನ? ನಿನ್ನ ಕೂದ್ಲಾ ಬಿಡುದಿಲ್ಲ, ಅಟ್ಟು ಕಿತ್ತ ನಿನ್ನ ಕೈಯಾಗ ಕೊಡ್ತಾನೀಗ, ಬಿಡುದಿಲ್ಲ ನಾನು. ಲೇ ಲೇ ಬಿಡಲೇ ಶಂಕ್ರಿ, ಮತ್ತೆ ನನ್ನ ತಲೆಯೆಲ್ಲ ಬೋಳಗುಂಡ ಆತಂದ್ರೆ ವಿಗ್ ಹಾಕೊಂಡ ಅಡ್ಡಾಡ್ಬೇಕಾಕತ್ಲೇ ನಾನು. ಬಿಡಲೇ ನನ್ನ ಕೂದ್ಲಾ ಬಿಡ್ಲೇ ಶಂಕ್ರಿ. ಏ ಶಂಕ್ರಿ ವಾಜಲ್ಜವ, ಯಾಕ ಏನಾತ ಹಿಂಗೆ ಜಗಳ ಮಾಡಕತ್ತೀರಿ ಕೂದ್ಲಾ ಹಿಡ್ಕೊಂಡು? ಏ ಶಂಕ್ರಿ ಅಕ್ಕ, ಯಾಕ ಹಿಂಗ್ಯಾಕ ಹಿಡ್ದಕ್ಕೆ ಕೂದ್ಲಾ? ಬಿಡಯವ ಬಿಡ್ಲೇ ಶಂಕ್ರಿ, ಕೂದ್ಲೆಲ್ಲ ಕಿತ್ತ ಬಂದುವನ ಬಿಡ್ಲೇ. ಇಲ್ಲಿ ತಡಿ ಕಲ್ಲವ, ಈಕಿದು ಬಾಳಾಗೆ ತಡಿ ಈಕಿ ದಿಮಾಕ್. ಈಕಿ ನೀವತ್ತು ಬಿಡುದಿಲ್ಲ, ಈಕಿನ ಬೋಳಗುಂಡ ಮಾಡಿಸಿ ಬಿಡ್ತಾನೆ ಈಕಿ ತಲಿ. ಏ ಸರಿ ರೇವಾ ಬಿಡ್ರಿ. ಎದಕ್ ಹಿಂಗಾಗ ಇಲ್ಲಿ ನೀರಿನ ಟ್ಯಾಂಕೆದಾಗ ನಿಂತ್ಕೊಂಡು ಎದಕ್ ಜಗಳ ಮಾಡಕತ್ತೀರಿ ಕೂದ್ಲಾ ಹಿಡ್ಕೊಂಡು? ಇವ್ವ ಕೂದ್ಲ ಅಟ್ಟು ಕಿತ್ತ ಬಿಟ್ಟನ್ಲೇ ಶಂಕ್ರಿ. ಇರುವ ನಾ ಕೂದ್ಲಿದ್ದು ನಾನು ಎಂತ ಚಂದ ಬೆಳೆಸಿದ್ನಿ, ಕಿತ್ತ ಬಿಟ್ಟನ್ಲೇ. ತಡಿಲಿ, ನಿನ್ನ ಜಡಿನ ಕಟ್ ಮಾಡ್ತಾನ ಅದನ್ನ. ನೋಡ್ ನೋಡಿ, ಇನ್ನೂ ಮುಗದೇ ಅಕ್ಕಿ ಸೊಕ್ಕ, ಅಕ್ಕಿ ಸೊಕ್ಕ ನೋಡಕಿದ. ಜಲಜಿ ತಡಿಲೆ, ಅವನ್ ನಾ ಕಿತ್ ಕೊಡ್ತಾನ ತಡಿ ನಿನ್ ಕೈಯಾಗ ಕೂದ್ಲ. ಯಾಕ ಶಂಕರಕ್ಕ ಎದಕ್ ಜಗಳ ಮಾಡತ್ತೀರಿ ಹಿಂಗ ಇಲ್ಲಿ ನೀರಿನ ಟ್ಯಾಂಕೆದಾಗ ನಿಂತ್ಕೊಂಡು? ಏನೇವ ಮಂದಿ ನೋಡ್ ನಗು ಹಂಗ್ ಮಾಡ್ತಿರಲ್ಲ, ಎದಕ್ ಕೂದ್ಲ ಜಗ್ಗಾಡಕತ್ತೀರಿ? ಏನಾತು, ಏನಿ ಜಗಳ? ಅಲ್ಲೇನಾಗವಕ್ಕ, ಅವ್ರಿಬ್ರು ಇಲ್ಲೇ ಕಿತ್ತಾಡತಾರ, ಹಂಗ ಜಗಳ ಮಾಡಕತ್ತಾರು, ಕೂದ್ಲ ಹಿಡಿದು ಹೊಡೆದಾಡಕತ್ತಾರು. ನೀ ಏನ ಬಿಡ್ಸೋದ್ ಬಿಟ್ಟು ಹಂಗ ನೋಡ್ಕೊಂತ ನಿಂತಿಯಲ್ಲ? ಇಲ್ಲೇವ ಬಿಡಿಸ್ಬೇಕನ್ ನಾನು. ಅವ್ರು ಮೊದ್ಲ ಕೊಡ ತಗೊಂಡ್ ಹೋಗ್ದಾಡುದು, ಕೂದ್ಲ ಹಿಡಿದು ಎಳ್ದಾಡುದು, ಹೊಡಿದು ಮಾಡಕತ್ರವ. ಮತ್ತ ನಡಕ್ ಇಬ್ರು ಕೂಡ ನನ್ ಹಿಡ್ಕೊಂಡ್ ಹೊಡ್ಯಾಕತ್ರ ಅಂದ್ರೆ ಏನ್ ಮಾಡ್ಲೇವ? ಅದಕ್ಕ ಸುಮ್ನೆ ನಿಂತೀವ ನಾನು ನೋಡ್ಕೊಂತ. ಕಲವ ಸರಿ ಇಲ್ಲೊಂದಿಟ ಬಾಳಾಗೆ ಸರಿ ಇಲ್ಲಕ್ಕಿದ್ ಬಿಡಾಡಿದು. ನನ್ನ ಮನೆಗೆ ಬಂದು ನನ್ನ ಸೊಸೆಗೆ ಕಲಿಸ್ತಾಳಿಕಿ, ಹಂಗನ್ನ ನಿಮ್ಮತ್ತಿಗೆ, ಹಿಂಗನ್ನ ನಿಮ್ಮತ್ತಿಗೆ, ಆಕೆಂತ ಹೊಸ ಸೀರೆ ಕೇಳು, ಹಂಗ ಮಾಡು ಹಿಂಗ ಮಾಡು, ವಾರೆ ಮಾಡಕ್ ಹಚ್ಚಕಿನ ಅಂತೇಳಿ ಹೇಳ್ಕೊಡ್ತಾಳಿಕ್ ನನ್ನ ಸೊಸೆಗೆ. ಎಷ್ಟಿರ್ಬಾರ್ದು ಈ ಮೂಳಿದು, ತನಗ ನೆಟ್ಟನ್ ಸೊಸಿ ಸಿಕ್ಕಿಲ್ಲ. ಮುಂಜಾನಿಂದ ಚಂದ ಮಠ ಅದೊಂದು ಮ್ಯಾಗಿ ಒಂದ ಮಾಡಕ್ ಬರ್ತತಂತ. ಅದಕ್ಕ ಮೂರ್ ಹೊತ್ತು ಅಡಿಗೆ ಮಾಡಂದ್ರ ಮೂರ್ ಹೊತ್ತು ಮ್ಯಾಗಿ ಮಾಡೇ ಇರ್ತತಂತ. ಅಂತ ಸೊಸೆ ಸಿಕ್ಕಾಳಿಕಿಗೆ ಮತ್ತ ಮಂದಿ ಸೊಸ್ತರಿ ಕಲ್ಸಕ್ ಹೊಕ್ಕಾಳಿಕಿ. ಈಕಿಗೆ ಹೊಟ್ಟಿ ಉರಿ, ತನಗ ಅಂತ ಸೊಸಿ ಅದಾಳ, ಮಂದಿಗೆ ಚಲೋ ಸುಸ್ತ್ಯಾರ ಇದ್ರ ಕಲಸುದ. ಅವ್ರ ಮನ್ಯಾಗ ಅತ್ತಿ ಸುಸ್ತ್ಯಾರ್ಗ ಇಬ್ಬರಿಗೆ ಜಗಳ ಹಚ್ಚೆ ಮಜಾ ನೋಡುದ, ಅದಾಗ್ಬಿಟ್ಟ ತಿಕ್ಕಿದ. ಇವತ್ತ ನಡಕ್ ನೀ ಬಂದೆ ಅಂತೇಳಿ ಉಳಿದ್ಲಕ್ಕೆ, ಇಲ್ಲ ಅಂದ್ರೆ ಒಂದು ಗತಿ ಕಾಣಿಸೇ ಬಿಡ್ತಿದ್ನಿ ಇವತ್ತ. ನನಗೂ ಸಾಕಾಗೆ ಬಂದಿದ್ನಿ ನಾನು ಇವತ್ತ.
ಯಾವ್ಯಾಕ ಕಲ್ಸಳ್ಳಿ ನಿನ್ ಸೊಸಿಗೆ? ಯಾವ್ಯಾಕೆ ಹೇಳ್ದಕಿ? ನಾ ಎದಕ್ ಕಲಿಸ್ಲಿ ನಿನ್ನ ಸೊಸಿಗೆ? ಅಷ್ಟಕ್ಕೂ ನಿನ್ನ ಮನೆಗೆ ಎದಕ್ ಬರ್ಲಿ? ಮನಿ ನಾ ನಿಂದ ಹಂಗ ತಿಪ್ಪಿ ತಿಪ್ಪಿ ಆಗಿರ್ತತಿ, ಹಂಗಿರ್ತತಿ ಮನಿ. ನಿನ್ನ ಮನೆಗೆ ಅದು ಬರುದಿಲ್ಲ ನಾನು. ಏನಂತಿಲೆ? ನನ್ನ ಮನೆಗೆ ತಿಪ್ಪಂತಿ? ನೀ ಏನ್ ದೊಡ್ಡ ಬಂಗ್ಲೆದಾಗದಿ, ಮೈಸೂರು ಅರಮನೆದಾಗದಿ ನೋಡ್ ನೀನು. ನಿನ್ನ ಮನಿ ನೋಡ್ಕೋಗ ಬಿಡಾಡಿ, ನಾನು ತಿಂಗಳಿಗೆ ಮನಿ ಸಾರಸ್ತಾನಿ ಗೊತ್ತನ ನಿನಗ? ನಿಂದ ನೋಡು ಖರಾಬ್ ತಿಪ್ಪಿ ಗುಂಡಿ ಆಗಿದ್ದು. ನೀವಿಬ್ರು ಅತಿ ಸಸಿ ಚಲೋ ಇಲ್ಲಿಕ್ಕ ನಾ ಏನ್ ಮಾಡ್ಲೆ ಬಿಡಾಡಿ? ನಾ ಯಾವಾಗ ಕಲ್ಸೆ ನಿನ್ ಸೊಸಿಗೆ? ನಿನ್ ಸೊಸಿ ನೀ ಮಾಡುವ ಆಟಕ್ಕ ನಿನಗ ಹೊಳ್ಳೆ ಅಂದಿದ್ದಾಳ, ಅದಕ್ ಬಂದಿ ಇಲ್ಲಿ ಬೆಂಕಿ ಬಿದ್ದು. ನಾ ಏನ್ ಮಾಡೀನಿ? ನಾನು ಚಂದಾಗೆ ಇಟ್ಕೊಂಡ ನನ್ನ ಸೊಸಿನ. ಇಷ್ಟು ದಿನ ಆದ್ರೂ ನನ್ನ ಸೊಸಿ ಒಂದ್ ಮಾತೇನು ಅಂದಿದ್ದಿಲ್ಲ ನನಗ, ಮಗಳು ಮಗಳು ಇದ್ದಂಗಿದ್ಲ. ನಿನ್ನೆ ಬಂದ ಕಲಿಸಿದ್ಯಲ್ಲ ಮತ್ತ. ಇವತ್ತ ತಗದಾಳಕ್ಕೆ ಜಗಳ ಮನ್ಯಾಗ. ಮೊದ್ಲ ನಿನ್ ಸೊಸಿಗ್ ನೋಡ್ಕೋಗ. ಅಡ್ಗಿ ಕಲ್ಸವ್ ನೆಟ್ಗ. ಮಂದಿ ಸೊಸ್ತಾರಿ ಕಲ್ಸಾಕ್ ಬರ್ತಾಳ, ಚಾಡಿ ಹೇಳಕ್ ಬರ್ತಾ ಮಂದಿ ಸೊಸ್ತಾರ ಮುಂದ್. ಗೊತ್ತೈತಳ್ಳಿ ನನ್ ಸೊಸಿ ಕಲ್ಸುದ. ಆಕಿ ಮ್ಯಾಗಿರ ಮಾಡ್ಲಿ, ಇನ್ನೊಂದ್ ಏನ್ ನೂಡಲ್ಸರ ಮಾಡ್ಲಿ, ಅದನ್ನ ತಿಂತೇನೆ ನಾನು. ನೀ ಏನ್ ಹೇಳ್ತಿ? ವಾ, ಎಷ್ಟ್ ಚಂದ ಜಗಳ ಮಾಡ್ತಾರ. ಒಬ್ಬಕಿ ಬಾಯಿಗೆ ಒಬ್ಬಕ್ಕೆ ಹತ್ತದಿಲ್ಲ ನೋಡ್, ಹಂಗ ಪಟ ಪಟ ಮುತ್ತುದ್ರಸ್ತಂಗ ಮಾತಾಡ್ತಾರ. ಹಂಗ ಎಷ್ಟ್ ಚಂದ ಮಾತಾಡ್ತಾರಲ್ಲ. ಚಲೋ ಆತ್ನ. ಮುಂಜಾನೆದ ನನ್ನ ಗಂಡನ್ ಕರ್ಕೊಂಡು ನೀರ್ ಹಿಡಿದು ಎರಡು ಡ್ರಮ್ ತುಂಬಿಸಿನ, ಮತ್ತೆ ಉಳ್ದಿದ್ದು ಹೊರೆನೂ ಬಡ ಬಡ ಮಾಡ್ಕೊಂಡ್ಬಿಟ್ನಿ. ಹಂಗಂತೇಳಿ ಚಂದಾಗಿ ನಿಂತ್ಕೊಂಡು ಜಗಳ ನೋಡಕತ್ತಾನಿ. ಇಲ್ಲಾಂದ್ರ ಹೊರೆ ಐತಂತೇಳಿ ಬಿಟ್ಟು ಹೋಗುದಕ್ಕಿತ್ತು ಬಡ್ಕೊಂಡ್ ಬಡ್ಕೊಂಡು. ಈಗ ನೋಡ್ರಿ ಎಷ್ಟ್ ಚಂದ ಸಮಾಧಾನಲೆ ನಿಂತ ಜಗಳ ನೋಡುವಂಗಾತ. ಜಲ್ಜವ, ಹೋಗ್ಲಿ ಬಿಡ, ಎದಕ್ ಮಾತಿಗೆ ಮಾತು ಹಚ್ಚಿ ಜಗಳ ತೆಗಿತೀರಿ ಹಂಗ? ಬಿಡಾಡಿ, ಯಾಕೆ ಮಾತಾಡೋದೇನ್ ಕೇಳಿಸಲ್ ನಿನಗ? ನಾ ಮಾತಾಡೋದಟ್ಟ ಕೇಳ್ಸಕತ್ತನ? ಕರೆ ಅಂದ್ರ ಈ ಜಗಳ ಹತ್ತಿದ್ದ ನಿನ್ನಿಂದ. ತಡಿಲಿ ನಿನ್ನ. ಯವ್ವ ನನ್ನ ಕಣ್ಣು, ನನ್ನ ಎದಕ್ ಹೊಡೆದ್ಲಿ? ಇಂಥದಕ್ಕ ನಡಕ್ ಹೋಗಿದ್ದಿಲ್ಲ ನಾನು. ಹಳ್ಳ್ಯಾಗ ಹೆಂಗಸರು ಜಗಳ ಮಾಡೋ ಮುಂದೆ ನಡಕ್ ಯಾರ ಬಿಡ್ಸಾಕ್ ಹೋದ್ರಂದ್ರ ಅವ್ರಿಗೆ ಒಂದ್ ನಾಲ್ಕು ಒದಿ ಬಿದ್ದು ಬಿದ್ದು ಅನ್ನೋದ. ಎದಕ್ ಬೇಕಾಗೈತಿ ಸುಮ್ ಸುಮ್ನೆ ಹೊಡ್ಸ್ಕೋದು? ಅದಕ್ಕ ಸುಮ್ಮನೆ ನಿಂತ್ಕೊಂಡು ನೋಡಕತ್ತಿದ್ ನಾನು. ನೋಡಿ ಕಲ್ಲವ ನಡಕ್ ಹೋದ್ಲ ಬಿಡ್ಸಾಕ, ಹೆಂಗ್ ಓದ್ಲಕ್ಕಿಗೆ? ಯವ್ವ ನನ್ನ ಕಣ್ಣು, ನನ್ನ ಎದಕ್ ಹೊಡೆದಿಲ್ಲ ಜಲಜಿ? ಆ ಎದಕ್ ಹೊಡೆದ್ನೆ? ಈ ಜಗಳ ಹತ್ತಿದ್ದ ನಿನ್ನಿಂದ. ಆಕಿ ಶಂಕರವ್ ನನ್ನ ಹೊಡೆದಿದ್ದ ನಿನ್ನಿಂದಲೇ. ಹೋಗಿ ಚಾಡ ಹೇಳಿ. ನಾನು ಆಕಿ ಸಸಿ ಕಲ್ಸೇನಂತ ಹೇಳಿ ಹೋಗಿ ಆಕಿ ಮುಂದೆ ಚಾಡ ಹೇಳಿ ನನ್ನ ಹೊಡಿತೀಯಲ್ಲೇ, ನಿನ್ನ ಬಿಡುದಿಲ್ಲ ಇವತ್ತ. ನಾ ಏನ್ ಮಾಡಿದ್ನಿಲೆ ನನ್ನ ಹೊಡ್ಯಾಕ? ಸುಮ್ ಸುಮ್ನೆ ಇದ್ದಾಕ ಹೊಡಿತಿ. ನಡಕ ಪಾಪ ಇಬ್ರು ಜಗಳ ಮಾಡಕತ್ತಾರಂತ ಹೇಳಿ ಜಗಳ ಬಿಡ್ಸಾಕ್ ಬಂದನಿ, ನನ್ನ ಹೊಡಿತಾಳ. ಕಲ್ಲಿ ಉರ್ಗುಲ್ಲಿ, ನನಗ ಹೊಡೆದಿಲ್ಲ ಅಲ್ಲೇ ನೀನ. ಹಚ್ಚು ಹಂಗ ಜಗಳ ಹಚ್ಚಿ ಈಗ ನಡಕ್ ನಾಟಕ ಮಾಡಕ್ ಬಂದಿ, ಜಗಳ ಬಿಡ್ಸಾಕ್ ಬಂದೆ ಅಂತ ಹೇಳಿ ನಿನ್ನ ನಿನ್ನ ಮಾಡ್ತಾನ ತಡಿಲಿ. ನನ್ನ ಹೊಡೆದಿಲ್ಲ, ಈ ಜಲಜವನ ಹೊಡೆದಿಲ್ಲ ಅಲ್ಲ ನೀನ. ಯೋ ಯವ್ವ ನನ್ನ ನಡಾನ ಜಾಡ್ಸಿ ಒದ್ದೆಲ್ಲ ಅಲ್ಲೇ ನಡ ಮುರಿಯಂಗ ಜಲಜಿ. ನಡ ಅಟ್ಟಲ್ಲ, ಇವತ್ತು ನಿನ್ನ ಕೈ ಕಾಲು ಗೋನು ಎಲ್ಲ ಮುರಿದ್ ಕಳಿಸ್ತಾನ. ಕಲವ ಪೆಟ್ಟು ಬಾಳ ಹತ್ತೇನ್ಲಿ? ಹತ್ಲಿ ಹತ್ಲಿ, ನಿನ್ನ ಪೆಟ್ಟು ಹತ್ತಿರೋಕಿನ್ ಬಿಡುದಿಲ್ಲ ಇವತ್ತ. ನನ್ನ ನಡ ಮುರಿದ್ರು ಆಕಿನ್ ಬಿಡುದಿಲ್ಲ ಇವತ್ತು. ಎತ್ತಿ ಹೋಗಿತೇನಕಿನ. ಏಳ್ ಏಳ್ ಮ್ಯಾಲ ಏಳ್, ನೀ ನೋಡ್ತಾನೆ. ನೀ ಎತ್ತಿ ಹೋಗಿತೀಯ, ನಾ ಎತ್ತಿ ಹೋಗಿತೇನು. ಬಾಲೆ ಬಾಲೆ ನೋಡೇ ಬಿಡೋನ್ ಬಾ, ಯಾರ್ದ ಕತ್ತೆ ನೋಡೇ ಬಿಡೋನ್ ಬಾ ಇವತ್ತು. ನನಗ ಒದ್ದೆಲ್ಲ ಅಲ್ಲಿ ನೀನ ಮಾಡ್ತಾನ ತಡಿ ನಿನ್ನ. ನಾನು ಜಾಡ್ಸಿ ಒದಿ ಮಟ ಬಿಡುದಿಲ್ಲ ನಿನ್ನ. ನೀ ಒದಿ ಮಟ ನಾ ಏನು ಶೇಂಗಾ ತಿಂತಿರ್ತಾನ ನೋಡ. ಒದಿಲೆ ಎತ್ತ ನೀ ಕಾಲು ಎತ್ತರ ಎತ್ತ, ನಾನು ಒದಿತೇನ್ ತಡಿ ನಿನ್ನ.
ಲೇ ಬಿಡ್ಲೆ ಕಲ್ಲಿ, ಕಾಲು ಬಿಡ್ಲೆ, ಮುರ್ತಿತ್ಲೆ ಕಾಲು, ಕಾಲು ಬಿಡ್ಲೆ. ಹಾ ಒದಿನಿ ಕಾಲು ಎತ್ತ, ನೀ ಒದಿಯಾಕ ಹೆಂಗ್ ಒದಿತಿ ನೋಡೇ ಬಿಡ್ತಾನೆ. ಈ ಕಾಲು ಮುರ್ದ ಬಿಡ್ತಾನೆ ಇವತ್ತ. ಲೇ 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 ಬಿಡ್ಲೆ, ಒಂದ ಕಾಲಿಲೆ ನಿಲ್ಲಾಕ್ ಬರವಲ್ದು, ಬಿಡ್ಲೆ, ಬೀಳ್ತೇನ್ಲೇ, ನಡ ಮುರಿತೈತ್ಲೆ. ಏ ನನಗನ್ನಕತ್ತಿದ್ದಿಲ್ಲ, ನಡ ಕೈ ಕಾಲು ಎಲ್ಲ ಮುರ್ದ್ ಕಳಿಸ್ತಾನೆ ನಿನ್ನು ಅಂತೇಳಿ. ಇವತ್ ನಿನ್ನೂ ನಡ ಕೈ ಕಾಲು ಗೋಣು ಎಲ್ಲ ಮುರ್ದ್ ಕಳಿಸ್ತಾನೆ ನಾನು. ಕಾಲು ಉದ್ದು ಬಂದವು, ಜಾಸ್ ಒದಿತಿ ನನ್ನ, ಒದಿಲೆ ನೀ ಹೆಂಗ್ ಒದಿತಿ ಅಂತ ನೋಡೇ ಬಿಡ್ತೇನೆ ನಾನು. ಪಾಪ ಇಬ್ರು ಹೊಡೆದಾಡಕತ್ತಾರಂತ ಹೇಳಿ ಜಗಳ ಬಿಡ್ಸಕ್ ಬಂದನಿ, ನನ್ನ ಹೊಡಿತಾಳ, ನೀನ ಕರ್ಣ ಇದನ್ನಕಂತೇಳಿ ನೋಡಿದ್ದೆನ್ಲೇ ನಾ ಹೋಗಕ್ಕೆ ಮುಂದೆ ಹೇಳುದು. ಬಿಡ್ಲೆ ಕಲ್ಲಿ ಬಿಡ್ಲೆ, ನಿನ್ ಕೈ ಮುಗಿತೇನೆ ಬಿಡ್ಲೆ. ಲೇ ಇರಾಕೆ ನಾವ್ ಬೇಕದ ನಮ್ಮ ಮನ್ಯಾಗ ಹೊರೆ ಮಾಡಕಿ ನನ್ ಸೊಸಿಗೆ ಏನು ಬರುದಿಲ್ಲ ಲೇ ಮಾಡಾಕ. ನಾನು ಕಾಲ್ ಮುರ್ಕೊಂಡ್ ಕುಂತ್ನಿ ಅಂದ್ರೆ ನನ್ ಯಾರು ಜಪಾನ್ ಮಾಡ್ತಾರ್ಲಿ? ಬಿಡ್ಲೆ ಕಲ್ಲಿ. ನನ್ ಸೊಸಿಗೆ ಮೊದ್ಲ ಏನು ಮಾಡಕ್ ಬರುದಿಲ್ಲ, ಅದೊಂದು ಮ್ಯಾಗಿ ಒಂದ ಮಾಡ್ತಾಳಿ. ನಾ ಕಾಲ್ ಮುರ್ಕೊಂಡ್ ಕುಂತ್ನಿ ಅಂದ್ರೆ ಸಣ್ಣ ಮಟ ಮ್ಯಾಗಿನ ತಿನ್ನುದಕ್ಕತ್ಲೆ ಸತ್ತ ಹೊಕ್ಕನ್ಲೇ ನಾನು. ಬಿಡಲೆ ಕಾಲ್ ಬಿಡ್ಲೆ. ಅಲ್ಲ ಜಲ್ಜವ, ಪಾಪಕಿ ನಮ್ಮಿಬ್ಬರದು ಜಗಳ ಬಿಡ್ಸಕ್ ಬಂದಾಳ ನಡಕ, ಮತ್ತಕಿನ ಹೊಡಿತಿಲ್ ನೀನು? ಎಷ್ಟು ಸೊಕ್ಕಿದ್ದಿತ್ ನಿನಗ? ಹೊಡಿಲ್ ಹೊಡಿಲ್ ಸುಮ್ನೆ ಇರಕ್ಕೆ. ಒದಿಲೆ ಈಗ ಹೆಂಗ್ ಒದಿತಿ ನೋಡೇ ಬಿಡ್ತೇನೆ ನಾನು. ಒದಿ ಈಗ. ಲೇ ಒಂದ್ ಕಾಲ್ ಗಟ್ಟೆಗೆ ಹಿಡ್ಕೊಂಡು ಒದಿ ಅಂದ್ರೆ ಎಲ್ಲಿಂದ ಒದಿರ್ಲಿ? ಬಿಡ್ಲೆ ಒದಿದುಲು ಬಿಡ್ಲೆ. ಇನ್ನೊಮ್ಮೆ ಯಾರಾರ ಹೊಡಿತೀಯಲ್ಲೇ? ಬಾಯ್ಲಿ ಯಾರಾರ ಮಾತಾಡಕ್ ಬಂದ್ರ ಬರೀ ಕೈಲಿ ಹೊಡಿದು ಜಾಡ್ಸೋದಿದು ಮಾಡ್ತಿ. ಆ ಗುಂಡ ಗುಂಡಾಗಿ ನೋಡ್ಲಿ. ಇವತ್ತು ಈ ಕಾಲ್ ಮುರಿದ ಬಿಡ್ತಾನೆ ಇದನ್ನ, ಹಂಗ ಕಳ್ಸದಿಲ್ಲ ನಿನ್ನ ಮನೆಗೆ. ಇನ್ನು ಮೇಲೆ ಕುಂಟ್ಕೊಂತ ಕುಂಟ್ಕೊಂತ ಅಡ್ಡಾಡ್ಬೇಕು ನೀ ಕುಂಟಿ ಜಲಜಿ. ಲೇ ಲೇ ಒಂದ ಕಾಲಿಲೆ ನಿಲ್ಲಕ್ಕಾಗವಲ್ದು ಬೀಡ್ಲೆ, ಕಾಲ ಮುರಿತೈತ್ ನಂದು. ಮನ್ಯರ ಕಾಲ್ ಚೆನ್ನ ತಂದನ್ ಹಾಕೊಳಕ ಇನ್ನ ಹಾಕೊಂಡಿಲ್ಲ ಅವನ, ಬೀಡ್ಲೆ ಕಾಲು. ಏ ಕಲವ, ಅಷ್ಟ್ ಬೇಡ್ಕೋಕತ್ತ ಬಿಡೇವ, ಹೋಗ್ಲಿ. ಕಾಲ್ ಗೀಲ್ ಮುರಿದ್ಗಿರ್ದಿತ್ ಮತ್ತ. ಮುರಿಲ್ ತಡಿ ಏನಾಗವ, ಮುರಿಲಿಕ್ಕಿ ಕಾಲ ಮುರಿಲಿಕ್ಕಿ ಇವತ್ತ. ಬಾಳ ಆಗೈತಕಿ ದಿಮಾಕ್, ಮುರ್ದ ಬಿಡ್ಲಿಕ್ಕಿ ಕಾಲಿವತ್ತ. ಕಲವ ಹೋಲ್ ಬಿಡು, ಅದು ಮಾಡ್ತದಂತೇಳಿ ನಾವು ಮಾಡಿರ ಏನದ ವ್ಯತ್ಯಾಸ ಏನಕ್ಕತ್ ನಮಗಕಿಗೆ? ಹೋಗ್ಲಿ ಬಿಡತ್ತಾಗ. ವಾ ಕಾಲ ಕಲ್ಲಿ ಮುರ್ದ ಬಿಡ್ತಿದ್ದಲ್ಲಿ ಕಾಲ. ಬಿಡಾಡಿ, ಯಾವೇ ಕೇಳ ನಿನಗ? ನಾ ಹೋಗಿ ಹೇಳೇನಕಿ ಮುಂದಂತೇಳಿ. ಮತ್ ನೀನ ಅಲ್ಲನ ನಾನು ನಿನ್ನಕಿ ಮನಿ ಕುಂತಾಗ ಬಂದಾಕಿ. ಐ ಬಂದ್ರ ನಾನು ಹೋಗಿ ಹೇಳೇನಂತ ಅನ್ಕೋತೀನಿ ನೀನ. ನನಗೇನು ಗೊತ್ತಿಲ್ಲ, ನೀ ಏನ್ ಮಾತಾಡಿ ಅನ್ನೋದು ಗೊತ್ತಿಲ್ಲ ನನಗೆ ಅಷ್ಟಕ್ಕೂ. ನಾನು ಹಂಗ ಶಂಕರನ್ ಕೇಳ್ಕೊಂತ ಬನ್ನಿ, ನೀ ಅಲ್ಲಿ ಕುಂತಿದ್ದಿ, ನಿನ್ನೂ ಮಾತಾಡ್ಸಿನಿ, ಬನ್ನಿ ಮನಿಗೆ. ಮತ್ ನೀನ ಮಾತಾಡುವಾಗ ಬಂದಿದ್ದಿ, ಅದಕ್ಕೆ ನೀನ ಹೇಳಾಳ ಅನ್ಕೊಂಡ್ ನಾನು. ಮತ್ತಾರು ಹೇಳಾರಕಿ ಮುಂದ? ನನಗೇನ್ ಗೊತ್ತಿಲ್ಲ ಯಾಕೆ ಬಿಡಾಡಿ, ನನಗೇನು ಗೊತ್ತಿಲ್ಲ. ನೀ ಏನು ಕಲ್ಸಿ ಅನ್ನೋದು ಗೊತ್ತಿಲ್ಲ, ಏನ್ ಬಿಟ್ಟಿ ಅನ್ನೋದು ಗೊತ್ತಿಲ್ಲ, ನೀವಿಬ್ರು ಇಲ್ಲಿ ಎದಕ್ ಜಗಳ ಮಾಡಕತ್ತೀರ ಅನ್ನೋದು ಗೊತ್ತಿಲ್ಲ. ಹಂಗ ಇಬ್ರು ಹೊಡೆದಾಡಕತ್ತಿದ್ರಿ, ಬಿಡ್ಸಾಕಂತ ಬನ್ನಿ ನಾನು. ಹಾ ಈಗರ ಒಪ್ಕೋತೀಯ ನೀ ಕಲ್ಸಿ ಅಂತೇಳಿ? ಜಲ್ಜವ, ನನಗ ಬ್ಯಾರೆದಾರ ಯಾರು ಬಂದು ಹೇಳಿಲ್ಲ, ಖುದ್ದು ನನ್ನ ಸೊಸಿನ ಹೇಳ್ಯಾಳ ಹಿಂಗ ಕಲ್ಸಿನಿ ಅಂತ ಹೇಳಿ. ಹಿಂಗ ಜಲ್ಜವಕಾರ ಬಂದಿದ್ರಿ ನಿನ್ನಿ ಮನಿಗೆ, ಹಿಂಗ ಹಿಂಗ ಅಂದ್ರಿ ಅವರು, ಹಿಂಗ ಹಿಂಗ ಹೇಳಿರ್ರಿ, ಹಿಂಗ ಮಾಡಂದ್ರಿ, ಹಂಗ ಮಾಡಂದ್ರಿ ಅಂತೇಳಿ ನನ್ನ ಸೊಸಿನ ಹೇಳ್ಯಾಳ ನನ್ನ ಮುಂದೆ. ಮತ್ತೆ ನೀ ಬಾಯಿ ಬಿಟ್ಟ ಯಾರಿಗೂ ಹೇಳ್ಬೇಡ ಅಂದಿದ್ದನು ಹೇಳಾಳಕ್ ನನ್ ಮುಂದೆ, ಗೊತ್ತಾನೆ ನಿನಗ? ಅಲ್ಲ, ನಿನಗ ಚಲೋ ಸೊಸಿ ಸಿಗ್ಲಿಲ್ಲ ಅಂದ್ರೆ ಮಂದಿ ಸಸ್ತಾರಿಗೆ ಅದಕ್ಕೆ ಕಲಿಸ್ತೀನಿ ನೀನು? ಆ ಇದನ್ನ ಮಾಡ್ಕೊಂತ ಅಡ್ಡಾಡ್ತೀನಿ ನೀ ಊರಾಗ? ನೋಡ ಜಲ್ಜವ, ಇದು ಚಲೋ ಅಲ್ಲ, ಇಂಥ ದಂಧೆಗ ಮಾಡಕ್ ಹೋಗ್ಬೇಡ ನೀ. ಅವ್ರಿಗೆ ಕಲ್ಸಿನಿ ಇವ್ರಿಗೆ ಕಲ್ಸಿನಿ ಅನ್ಕೊಂತ. ಮೊದ್ಲ ಅತ್ತಿ ಸಸ್ತ್ಯಾರಿಗೆ ಜಗಳ ಹಾಕಿರ್ತಾವ, ಮತ್ತೆ ನೀವು ನಡಕ್ ಬಂದ್ ಇಂಥ ಕಿಡ್ಡಿ ಇಟ್ರ ಮತ್ತಟ್ಟು ಮನಿ ಹೊತ್ಕೊಂಡು ಉರ್ತೈತಿ, ಗನ್ ಗನ್ ಮಕ್ಳು ಜಗಳ ಮಾಡ್ತಾರ. ನಾ ಯಾವತ್ತರ ಬಂದ ನಿನ್ ಸಸಿ ಕಲ್ಸಾಕ, ನಿನ್ ಸಸಿ ಹೆಂಗದಾಳ ಅಂತೇಳಿ ನೋಡಾಕ? ನೀ ಯಾಕೆ ಇಂಥ ಕೆಲಸ ಮಾಡ್ತೀವ? ಇದ ಮಾಡಿ ಇನ್ನೊಮ್ಮೆ ಮಾಡ್ರ ಮತ್ತೆ ಚಲೋನ ಇರುದಿಲ್ಲ ನೋಡುವ ಜಲ್ಜವ. ಕಲ್ಲವ ಹೋಲ್ ಬಿಡು, ನೀನ ಪಾಪ ಜಗಳ ಬಿಡ್ಸಾಕ್ ಬಂದಿದ್ದೆ, ನಿಂದೇನು ತಪ್ಪ ಇದ್ದಿದ್ದಿಲ್ಲ, ನೀ ಹೊಡಸ್ಕೊಂಡಿ ಸುಮ್ನ. ಹೋಲ್ ಬಿಡೇನ ತಿಳಿಲೆ ಮಾಡ್ಯಾಳು, ಈ ಜಗಳ ಇಲ್ಲಿಗೆ ಬಿಟ್ಬಿಡುವ. ನಡಿ ಹೋಗು, ನಡಿ ಮನಿ ಕಡೆ ಹೋಗುಣ. ಆತ್ ಬಿಡ ಶಂಕರಕ್ಕ, ನಡಿ ಹೋಗುನ್ ಮನಿ ಕಡೆ.
ಅಲ್ಲ ಜಲ್ಜವ, ನಿಂಗೆ ಬೇಕಾಗಿತ್ತು ಅಕ್ಕಿ ಸೊಸಿಗೆ ಹೋಗಿ ಕಲ್ಸೋದು? ಏ, ಇಲ್ಲಿ ಬಿಡ, ನಾ ಏನ್ ಕಲ್ಸಿಲ್ಲ. ಏನೋ ಒಂದ್ ನಾಲ್ಕು ಮಾತು ಅಂದಿದ್ನಿವ ಹಂಗ ಹಿಂಗ ಅಂತೇಳಿ. ಅದನ್ನ ಓದ ಅವ್ರ ಅತ್ತಿ ಮುಂದೆ ಹೇಳೈತ್ ನೋಡು, ಎಂತ ಮಡ್ಡ ಸೊಸಿ ಇದ್ದಿತ್ತೇವ ಅದು. ಇವ ಅದ್ನಾರ ಎದಕ್ ಅನ್ನಕ್ ಹೋಗಿದ್ದಿ? ಸುಳ್ಳ ಜಗಳ ನೋಡಿ ಹೊಡೆದಾಡಿದ್ರಿ. ಅಯ್ಯ, ಇವೇನ್ ದೊಡ್ಡ ಜಗಳ ಬಿಡ, ಹಂಗೆ ಇರುವವ. ನಾನು ಹೊಡೆದ್ನಿಲ್ಲ ಅವ್ರನ್ನ, ಹೆಂಗ್ ಹೊಡೆದ್ ಕಳ್ಸೀನಿ? ಅಲ್ಲ, ನಾಯಿ ಬಾಲ ಯಾವತ್ತಿದ್ರು ಡೊಂಕ್ ಅಂತಾರಲ್ಲರ, ಇಂಥ ಹೆಣ್ಮಕ್ಳು ನೋಡೇ ಮಾಡ್ಯಾರ ಕಾಂತದನ. ಈಗ ಏನಕ್ಕೆ ಅಟ್ಟು ಹೊಡಸ್ಕೊಂಡು ಅಟ್ಟು ಬಡಸ್ಕೊಂಡ್ರು ಇನ್ನೂ ಬುದ್ಧಿ ಬಂದಿಲ್ಲ ನೋಡಿಕಿ. ಏನಂದೇನಾಗವ? ಆ, ಏನಿಲ್ಲ ಏನಿಲ್ಲ, ಮಸ್ತ್ ಹೊಡೆದಿ ನೀನು, ಮಸ್ತ್ ಮಸ್ತ್ ಹೊಡೆದಿ ನೋಡು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.